ರಾಜ್ಯದಲ್ಲಿ ದುರದೃಷ್ಟ ಸರ್ಕಾರ ಆಡಳಿತ ಮಾಡುತ್ತಿದ್ದು, ತನ್ನ ಪಾಪದ ಫಲವಾಗಿ congress ಸರ್ಕಾರ ಅಧಿಕಾರ ಕಳೆದುಕೊಳ್ಳುತ್ತದೆ ಎಂದು ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಭವಿಷ್ಯ ನುಡಿದಿದ್ದಾರೆ. davanagere ಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಸಿಎಂ siddaramaiah ಗೆ ಆಡಳಿತ ನಡೆಸುವ ಇಚ್ಛಾಶಕ್ತಿ ಇಲ್ಲದೆ ಆಡಳಿತದ ಹಿಡಿತವನ್ನು ಕಳೆದುಕೊಂಡಿದ್ದಾರೆ. ಇನ್ನು ತಮ್ಮ ಕುರ್ಚಿಯನ್ನು ಉಳಿಸಿಕೊಳ್ಳಲು ಬೇಜವಾಬ್ದಾರಿ ಆಡಳಿತ ನಡೆಸುತ್ತಿದ್ದು, ಒತ್ತಾಯಪೂರ್ವಕವಾಗಿ ದಿನಗಳನ್ನು ದೂಡುತ್ತಿದ್ದಾರೆಂದು ಸಿಎಂ ಹಾಗೂ ವರಿಷ್ಠರ ವಿರುದ್ಧ ಕಿಡಿಕಾರಿದರು.
ನಾನು ಒಂದು ಮಾತು ಹೇಳ, siddaramaiah ನವರು ಆಡಳಿತದ ಹಿಡಿತವನ್ನು ಕಳ್ಕೊಂಡಿದ್ದಾರೆ. ಆಡಳಿತ ನಡೆಸುವಂಥ ಯಾವ ಇಚ್ಛಾಶಕ್ತಿಯೂ siddaramaiah ನವರಲ್ಲಿ ಕಾಣ್ತಾ ಇಲ್ಲ. ಅವರು ದಿನ ದೂಡ್ತಾ ಇದ್ದಾರೆ. ದಿನ ದೂಡೋದಕ್ಕೆ ಬೇಕಾಗಿ ತಮ್ಮ ಕುರ್ಚಿಯನ್ನು ಭದ್ರಪಡಿಸ್ಕೊಳ್ಳೋದಕ್ಕೆ ಅತ್ಯಂತ ಬೇಜವಾಬ್ದಾರಿಯುತವಾದಂಥ ಆಡಳಿತ ನಡೆಸ್ತಾ ಇದ್ದಾರೆ, ಬೇಜವಾಬ್ದಾರಿಯುತವಾದಂಥ ಹೇಳಿಕೆ ಕೊಡ್ತಿದ್ದಾರೆ. ಇದ್ರ ಬಗ್ಗೆ ನಾಡಿನ ಜನ ನೋಡ್ತಿದ್ದಾರೆ. ನಾನು ಇನ್ನೇನು ಹೇಳೋದಕ್ಕೆ ಹೆಚ್ಚು ಹೇಳೋದಕ್ಕೆ ಬಯಸೋದು.
ಸ್ವಾತಂತ್ರ್ಯ ಹೋರಾಟದಲ್ಲಿ bjp ಯಾವ ಮನೆ ಒಂದು ನಾಯಿ ಬಂದು ಹೋರಾಟ ಮಾಡಿದೆ ಅಂತ ಮಲ್ಲಿಕಾರ್ಜುನ್
ಈ congress ಮನೆ ಯಾವ ನಾಯಿ ಬಂದು ಹೇಳಿತ್ತು, ಒಬ್ಬ ಹೋರಾಟ ಮಾಡಿತ್ತು ಅಂತ ಪಟ್ಟಿ ಕೊಡಲಿ ಇವರು. ಈ ರೀತಿ ಬೇಜವಾಬ್ದಾರಿ ಹೇಳಿಕೆಯನ್ನು congress ನಾಯಕರು ಹೇಳೋದನ್ನು ಬಿಡಬೇಕು.
ಖರ್ಗೆ.
ಸ್ವಾತಂತ್ರ್ಯ ಹೋರಾಟದಲ್ಲಿ ಇಡೀ ದೇಶದಲ್ಲಿ ಇದ್ದಿದ್ದೇ ಒಂದು congress. ಆಗೇನು ನಮ್ಮ ಜನಸಂಘ ಇರಲಿಲ್ಲ, bjp ಇರಲಿಲ್ಲ. ನಾವು ಮತ್ತು ನಮ್ಮವರು ಎಲ್ಲರೂ ನಾವು ಸಕ್ರಿಯವಾಗಿ ಅದರೊಳಗೆ ಭಾಗಿಯಾದವರು. ಎಲ್ಲ ಹೋರಾಟದಲ್ಲಿ ಈ ದೇಶದ ಜನ ಭಾಗಿಯಾಗಿದ್ದಾರೆ ರೀ. ಅದೇನು congress ಹೋರಾಟ ಅಂತ ಇತ್ತು ಆವಾಗ? ಈ ಇವತ್ತಿನ ಕಾಣುವಂಥ congress ಹೋರಾಟ ಅಂತ ಇರಲಿಲ್ಲ. ಅವತ್ತಿದ್ದಿದ್ದೇ ರಾಷ್ಟ್ರೀಯ congress, ನಮ್ಮದು ಅದು ಒಂದೇ ಪಕ್ಷ, ಅದು ಒಂದು ಪಕ್ಷದಲ್ಲೇ ಹೋರಾಟ ನಡೆದಿದೆ. ಅಂದರೆ ಇತಿಹಾಸವನ್ನು ಹೇಗೆ ಬೇಕು ಹಾಗೆ ತಿರುಚಿ ಇಡೀ ಸಮಾಜವನ್ನು ಮೌಢ್ಯಕ್ಕೆ ತಿರುಸುವಂಥ ಪ್ರಯತ್ನ ಕಾಂಗ್ರೆಸ್ಸಿಗರು ದೇಶ ಉದ್ದಗಲದಲ್ಲಿ ಸ್ವಾತಂತ್ರ್ಯ ನಂತರ ಭಾರತದಲ್ಲಿ ಮಾಡಿದ್ದಾರೆ. ಇವ್ರಿಗೆ ಕಾಣೋದು ಇಂದಿರಾ ಗಾಂಧಿ, ರಾಜೀವ್ ಗಾಂಧಿ, ನೆಹರು ಬಿಟ್ಟರೆ, ಈಗ ಸೋನಿಯಾ ಗಾಂಧಿ, rahul gandhi ಭಜನೆ ಮಾಡೋದು ಬಿಟ್ಟರೆ ದೇಶದ ಮಹಾಪುರುಷರ ಬಗ್ಗೆ ಗೌರವ ಇಲ್ಲ, ಮಹಾಪುರುಷರ ತ್ಯಾಗ ಬಲಿದಾನ ಬಗ್ಗೆ ಹೆಮ್ಮೆ ಇಲ್ಲ. ಹಾಗಾಗಿ ಸಾವರ್ಕರ್ ಅಂಥದ್ದನ್ನು ವಿವಾದ ಮಾಡ್ತಿರೋದು ಇವರು. rahul gandhi ಯವರ ನಾನಿನ್ನೇನು ಹೇಳಬೇಕು, ಅವರ ಏನು ಅಪ್ರಬುದ್ಧವಾದಂತಹ ಮತ್ತು ನನಗೆ ಆ ಕನ್ನಡ ಶಬ್ದ ಸಿಗ್ತಾ ಇಲ್ಲ, ಚೈಲ್ಡಿಶ್ ಅಂತ, ಅಂದರೆ ಬಾಲಿಶವಾದಂತಹ ಹೇಳಿಕೆಗಳು ಇದು ಹಾಸ್ಯಾಸ್ಪದ ಆಗ್ತಾ ಇತ್ತು. ನಾನು ಅವರ ಈ ಬಾಲಿಶವಾದ ಹೇಳಿಕೆಗಳ ಬಗ್ಗೆ ಪ್ರತಿಕ್ರಿಯಿಸೋದಕ್ಕೂ ನನಗೆ ಮನಸ್ಸು ಬರೋದಿಲ್ಲ. ಯಾಕೆಂದರೆ ಪಾರ್ಲಿಮೆಂಟ್ನಲ್ಲಿ ನಾವು ಎದುರೆದುರ ನೋಡ್ತೀವಿ, ಅವರನ್ನು ಅತ್ಯಂತ ಬಾಲಿಶವಾಗಿ ಪ್ರತಿಪಕ್ಷದ ನಾಯಕರಾಗಿ ನಡ್ಕೊಳ್ತಿದ್ದಾರೆ. ಅದಕ್ಕೊಂದು ಘನತೆ, ಗೌರವ ಇದೆ, ಜವಾಬ್ದಾರಿ ಇದೆ ಅನ್ನೋದನ್ನೇ ಮರ್ತಿದ್ದಾರೆ.